ಹಾಯ್, ಹಲೋ, ನಮಸ್ಕಾರ, welcome back to my channel. ಇವತ್ತು ನಾನು ಮಾರ್ನಿಂಗ್ನ ನಾನು ಸ್ಮೂದಿ ಮಾಡ್ತಾ ಸ್ಟಾರ್ಟ್ ಮಾಡಿದ್ದೀನಿ. ಸ್ಮೂದಿ ರೆಸಿಪಿ ಬೇಕಂದರೆ ನಾನು ಲಿಂಕ್ನ ಹಾಕಿರ್ತೀನಿ, ನೀವು ಕೂಡ ನೋಡ್ಬೋದು. ಇವತ್ತಿನ ತಿಂಡಿಗೆ ನಾನು ಪಾಲಕ್ ಪಲಾವ್ನ ಮಾಡ್ಕೊಂಡಿದ್ದೀನಿ. ಹಾಗೆ ಮುನ್ನಿ ಕೂಡ ತಿಂಡಿ ಮಾಡಿ ಹೊರಟ್ಲು ಸ್ಕೂಲಿಗೆ. ಸ್ಕೂಲಿಗೆ ಆಲ್ರೆಡಿ ವ್ಯಾನ್ ಬಂದ್ಬಿಟ್ಟಿತ್ತು ಅಂತ ಹೇಳಿ ಬೇಗ ಫಾಸ್ಟಾಗಿ ಹೊರಟುಬಿಟ್ಲು ಅವಳು. ಅರವಿಂದ್ ಕೂಡ ಸ್ನಾನ ಮಾಡಿ ತಿಂಡಿ ಮಾಡಿ ಹೊರಟರು ಶಾಪ್ಗೆ. ನಾನು ಇವತ್ತು ಶಾಪ್ಗೆ ಬೇಗ ಹೋಗೋಣ ಅಂತ ಅಂದ್ಕೊಂಡೆ, ಆದರೂ ಆಗಲಿಲ್ಲ, ಸ್ವಲ್ಪ ಲೇಟೇ ಆಯಿತು. ನನಗೆ ಬೇರೆ ಬೇರೆ ಕೆಲಸಗಳಿತ್ತು, ಹಾಗಾಗಿ ಸ್ವಲ್ಪ ಲೇಟ್ ಆಯಿತು. ಹಾಗಾಗಿ ನಾನು ಸ್ನಾನ ಮಾಡಿ ಪೂಜೆ ಎಲ್ಲ ಮುಗಿಸ್ಕೊತಾ ಇದ್ದೆ. ಪೂಜೆ ಎಲ್ಲ ಮುಗಿಸ್ಕೊಂಡು ಹೊರಡೋಣ ಅಂತ ಹೇಳಿ ಪೂಜೆ ಮುಗಿಸ್ಕೊತಾ ಇದ್ದೆ. ಶಾಪ್ಗೆ ಹೋಗಿ ನಂತರ ಹೊರಗಡೆ ಹೋಗಬೇಕಿತ್ತು ಇವತ್ತು, ಹಾಗಾಗಿ ಬೇಗ ಹೊರಟೆ. ರೆಡಿ ಆಗ್ಬಿಟ್ಟು ಹೊರಟುಬಿಟ್ಟೆ ನಾನು ಶಾಪ್ಗೆ. ಅಷ್ಟರಲ್ಲೇ ಅರವಿಂದ್ ಕೂಡ ಕಾಲ್ ಮಾಡಿದ್ರು, ಏನೋ ಡಾಕ್ಯುಮೆಂಟ್ಸ್ ಎಲ್ಲ ತೊಗೊಂಬರ್ಬೇಕು ಅಂದ್ಬಿಟ್ಟು ಅದನ್ನೆಲ್ಲ ತೊಗೊಂಡು ರೆಡಿ ಮಾಡಿಕೊಂಡು ಹೊರಟೆ ನಾನು. ನನಗೆ ಮನೆಯಲ್ಲಿ ಏನು ಕೆಲಸ ಇದ್ರೂ ನಂಗೆ ಶಾಪಿಗೆ ಹೋದ್ರೇ ಸಮಾಧಾನ ಆಗೋದು. ಸೀರಿಯಸ್ಲಿ, ನಂಗೆ ಶಾಪ್ಗೆ ಹೋದರೆ ಏನೋ ಒಂಥರ ರಿಲೀಫ್ ಮೈಂಡ್ ಇರುತ್ತೆ. ಮತ್ತು ಕಸ್ಟಮರ್ಸ್ ಕೂಡ ಬಂದರು, ಅವ್ರು ಅರವಿಂದ್ ಅಟೆಂಡ್ ಮಾಡ್ತಾಯಿದ್ರು, ನಾನು ಸ್ವಲ್ಪ ನೋಡ್ಕೊಂಡು ಅಟೆಂಡ್ ಮಾಡಿ ಮತ್ತು ಅಲ್ಲಿ ಏನೋ ಬಿಲ್ಗಳೆಲ್ಲ ನೋಡಬೇಕಿತ್ತು, ಅದನ್ನೆಲ್ಲ ಸ್ವಲ್ಪ ನೋಡಿಕೊಂಡು ನಾನು ಸಿಟಿಗೆ ಹೊರಡಬೇಕಿತ್ತು. ಹಾಗಾಗಿ ಎಲ್ಲನೂ ಕೌಂಟ್ ಮಾಡಿ ನೋಡ್ಕೊತಾ ಇದ್ದೆ. ಮತ್ತು ಏನೇನು ಐಟಮ್ ಬಂದಿದೆ ಅದೆಲ್ಲ ನಮಗೆ ಮೊದಲೇ ರಿಪೋರ್ಟ್ ಬಂದಿರುತ್ತೆ, ಅದನ್ನೆಲ್ಲ ತೊಗೊಂಡು ನಾವು ಟ್ರಾನ್ಸ್ಪೋರ್ಟ್ಗೆ ಹೋಗಿ ನಾವು ರಿಸೀವ್ ಮಾಡ್ಕೊಂಬರ್ತೀವಿ ಐಟಮ್ನ. ನನಗೆ ಬೇರೆ ಅಂದರೆ ನಾವು ಹೋಲ್ಸೇಲ್ಗೆಲ್ಲ ಕೊಡ್ತೀವಲ್ಲ ಕ ಬೇರೆ ಶಾಪ್ಗಳಿಗೆ, ಅದ್ರದ್ದೆಲ್ಲ ಸ್ವಲ್ಪ ಬಿಲ್ಲಿಂಗ್ ಇತ್ತು, ಅದನ್ನು ಸ್ವಲ್ಪ ಮಾಡ್ಕೊತಾ ಇದ್ದೆ. ಯಾಕೆಂದರೆ ಬಂದಿದ್ದೆ ಲೇಟಾಗೋಯಿತು. ನಿನ್ನೆ ಮೊನ್ನೆ ಒಂದು ತ್ರೀ ಫೋರ್ ಡೇಸಿಂದ ನಾನು ಶಾಪಿಗೆ ಸರಿಯಾಗಿ ಹೋಗಿರಲಿಲ್ಲ, ಅಂದರೆ ಹೆಲ್ತ್ ಇಶ್ಯೂಸ್ ಇದ್ದಿದ್ದರಿಂದ ಹೋಗಿರಲಿಲ್ಲ. ಅದನ್ನೆಲ್ಲ ಸ್ವಲ್ಪ ಬಿಲ್ ಮಾಡಿಕೊಂಡೆ. ಕಾಲ್ ಮಾಡಿದ್ದಕ್ಕೆ ಟ್ರಾನ್ಸ್ಪೋರ್ಟ್ಗೆ ಐಟಮ್ ಬರೋದು ಸ್ವಲ್ಪ ಲೇಟ್ ಆಗುತ್ತೆ ಅಂತ ಹೇಳಿದ್ರು. ಹಾಗಾಗಿ ಅಡುಗೆ ಮಾಡಿಕೊಂಡು ಲಂಚ್ಗೆಲ್ಲ ರೆಡಿ ಮಾಡ್ಕೊಬೇಕಿತ್ತಲ್ಲ, ಹಾಗಾಗಿ ಮನೆಗೆ ಬಂದೆ ನಾನು. ಮನೆಗೆ ಬಂದು ಸ್ವಲ್ಪ ಅಡುಗೆಗೆಲ್ಲ ರೆಡಿ ಮಾಡಿಕೊಂಡೆ. ಅಡುಗೆಗೆ ರೆಡಿ ಮಾಡಿಕೊಂಡು ನಾನು ಕೂಡ ಊಟ ಮಾಡಿ ಅರವಿಂದ್ಗೂ ಕೂಡ ಊಟ ತೊಗೊಂಡೋಗ್ಬೇಕಿತ್ತು. ಹಾಗಾಗಿ ಅಡುಗೆ ಎಲ್ಲ ಮುಗಿಸ್ಕೊಂಡೆ. ಮುಗಿಸ್ಕೊಂಡು ಹೇಗೂ ಲೇಟ್ ಆಗುತ್ತೆ ಅಂತ ಹೇಳಿದ್ರಲ್ಲ, ಸ್ವಲ್ಪ ನಿಧಾನಕ್ಕೆ ಅಡುಗೆ ಎಲ್ಲ ಮಾಡಿಕೊಂಡೆ. ಯಾಕೆಂದರೆ ಎರಡು ಶಾಪಲ್ಲಿ ಎಲ್ಲರೂ ಇದ್ದರು, ಹಾಗಾಗಿ ನಂದೇನು ಎಮರ್ಜೆನ್ಸಿ ಹೋಗಲೇಬೇಕು ಅಂತ ಏನಿರಲಿಲ್ಲ. ಸ್ವಲ್ಪ ಲೇಟಾಗಿ ಹೋಗೋಣ, ನನ್ನ ಕೆಲಸನೂ ಮುಗೀತಲ್ಲ, ಎಲ್ಲ ಬಿಲ್ಲಿಂಗ್ಸ್ ಎಲ್ಲ ಮುಗೀತಲ್ಲ ಅಂತ ಹೇಳಿ ಸ್ವಲ್ಪ ನಿಧಾನಕ್ಕೆ ಅಡುಗೆ ಎಲ್ಲ ಮುಗಿಸ್ಕೊಂಡೆ. ನೈಟ್ಗೂ ಆಗೋ ಥರ ಸಾಂಬಾರೆಲ್ಲ ಮಾಡ್ಕೊಂಬಿಟ್ಟೆ. ಯಾಕೆಂದರೆ ನಾವು ನೈಟು ನಿಮಗೆ ಗೊತ್ತಿರೋ ಪ್ರಕಾರ ಆಲ್ರೆಡಿ ನಾನು ವೀಡಿಯೋಸಲ್ಲೆಲ್ಲ ಹೇಳಿದ್ದೀನಿ, ನಾವು ಬರೋದು ಟೆನ್ ತರ್ಟಿ ಲೆವೆನ್ ಆಗಿಬಿಡುತ್ತೆ ಶಾಪಿಂದ. ಆಗ ಬಂದು ನಾನು ಸಾಂಬಾರೆಲ್ಲ ಮಾಡ್ಕೊಳ್ಳೋಕ್ಕಾಗಲ್ಲ, ಹಾಗಾಗಿ ನಾನು ಮಧ್ಯಾಹ್ನನೇ ಸಾಂಬಾರು ಮಾಡ್ಕೊಂಬಿಡ್ತೀನಿ ಎರಡು ಟೈಮ್ಗೆ ಆಗೋಷ್ಟು. ಮತ್ತು ನೈಟು ಅನ್ನ ಮಾತ್ರ ಮಾಡ್ಕೊತೀನಿ. ಅನ್ನ ಮುದ್ದೆ ಏನಾದರೂ ಮಾಡಬೇಕಿದ್ರೆ ಮುದ್ದೆ ಮಾಡ್ಕೊತೀವಿ ಅಷ್ಟೇ.
ಊಟ ಎಲ್ಲ ಮುಗಿಸ್ಕೊಂಡು ನಾನು ಅರವಿಂದ್ಗೂ ಊಟ ತೊಗೊಂಡು ಹಾಗೆ ಹೊರಟೆ. ಹಾಗೆ ಟ್ರಾನ್ಸ್ಪೋರ್ಟ್ಗೆ ಹೊರಟ್ವಿ ನಾವು. ಟ್ರಾನ್ಸ್ಪೋರ್ಟ್ಗೆ ಹೋಗಿ ಐಟಮ್ ಎಲ್ಲ ರಿಸೀವ್ ಮಾಡ್ಕೊಂಬರ್ಬೇಕಿತ್ತು. ನಾನು ಟ್ರಾನ್ಸ್ಪೋರ್ಟ್ಗೆ ಯಾವಾಗ ಬಂದ್ರೂ ಇಲ್ಲಿ ಈ ಏರಿಯಾದಲ್ಲಿ, ಈ ರೋಡಲ್ಲಿ ಟೀ ಅಥವಾ ಕಾಫಿ ಕುಡದೆ ಹೋಗೋದು. ತುಂಬ ಚೆನ್ನಾಗಿರುತ್ತೆ. ಕ್ಲಾತ್ಸ್ ಎಲ್ಲ ರಿಸೀವ್ ಮಾಡಿಕೊಂಡು ನಾವು ಹಳೆ ಶಾಪ್ ಹತ್ರ ಬಂದೆ ನಾನು. ಹಳೆ ಶಾಪ್ ಹತ್ರ ಬಂದು ಹಾಗೆ ಇಲ್ಲಿ ಸ್ವಲ್ಪ ಇಲ್ಲೂ ಸ್ವಲ್ಪ ಬೇ ಎಲ್ಲ ನೋಡಬೇಕಿತ್ತು. ಅಂದರೆ ಐಟಮ್ ತಂದಮೇಲೆ ನಾವು ಏನೇನು ಬಂದಿದೆ, ಎಷ್ಟೆಷ್ಟು ಪೀಸ್ ಇರುತ್ತೆ ಅದನ್ನೆಲ್ಲ ಸ್ವಲ್ಪ ಟ್ಯಾಲಿ ಮಾಡ್ಕೊತೀವಿ. ಅಂದರೆ ಎಷ್ಟೋ ಸರಿ ಮಿಸ್ಟೇಕ್ ಆಗಿಬಿಟ್ಟಿರುತ್ತೆ. ಅಂದರೆ ಅವ್ರು ಹೇಳಿರೋದೇ ಒಂದಿರುತ್ತೆ, ಕಳಿಸಿರೋದೇ ಒಂದಿರುತ್ತೆ, ಅಥವಾ ಕಳಿಸಿರೋ ಐಟಮ್ ಲೆಕ್ಕನೇ ತಪ್ಪೋಗ್ಬಿಟ್ಟಿರುತ್ತೆ. ಆ ಥರ ಎಲ್ಲ ತುಂಬ ಸರಿ ಆಗುತ್ತೆ. ಹಾಗಾಗಿ ಅದನ್ನೆಲ್ಲ ನೋಡ್ಕೊಂಡು ನಾವು ಚೆಕ್ ಮಾಡ್ಕೊತೀವಿ ಯಾವಾಗಲೂ. ಪ್ರತಿ ಸರಿ ಐಟಮ್ ಬಂದಾಗ್ಲೂ ನಾವು ಚೆಕ್ ಮಾಡ್ಕೊತೀವಿ. ನಮಗೆ ಕ್ವಾಂಟಿಟಿ ಎಷ್ಟು ಇಂಪಾರ್ಟೆಂಟು ಅಷ್ಟೇ ಕ್ವಾಲಿಟಿನೂ ಕೂಡ ಇಂಪಾರ್ಟೆಂಟು. ಯಾಕೆಂದರೆ ನಮ್ಮ ರೆಗ್ಯುಲರ್ ಕಸ್ಟಮರ್ಸ್ ಅಂದರೆ ನಮ್ಮ ಕಸ್ಟಮರ್ಸ್ಗೆಲ್ಲರಿಗೂ ಒಳ್ಳೆ ಕ್ವಾಲಿಟಿ ಬಟ್ಟೆ ಸಿಗಬೇಕು ಅನ್ನೋದು ನಮ್ಮ ಆಸೆ. ನಮ್ಮ ಅಭಿನೂ ಕೂಡ ಯಾವಾಗಲೂ ಚೆಕ್ ಮಾಡ್ಕೊತಾನೆ. ಇವತ್ತು ಅವನಿಗೆ ಚೆಕ್ ಮಾಡೋಕ್ಕಾಗಲಿಲ್ಲ, ಯಾಕಂದರೆ ಎಮರ್ಜೆನ್ಸಿ ಒಂದು ಶಾಪ್ಗೆ ಅವನು ಬಟ್ಟೆ ಕೊಡಬೇಕಿತ್ತು, ಹಾಗಾಗಿ ಹೊರಟ್ಬಿಟ್ಟ ಅವನು. ಜುಬೇರ್ದು ಪ್ರ್ಯಾಂಕ್ ವಿಡಿಯೋ ನೋಡಿ ಎಲ್ಲರೂ ತುಂಬ ಬೇಜಾರು ಮಾಡ್ಕೊಂಡ್ರಿ. ಎಷ್ಟೋ ಜನ ಕಾಲ್ ಮಾಡಿ ಕೂಡ ಹೇಳಿದ್ರಿ, ನೀವು ತುಂಬ ಅಳಿಸ್ಬಿಟ್ಟಿದ್ದೀರಾ ಪಾಪ, ಹಿಂಗೆಲ್ಲ ಮಾಡಬಾರ್ದಿತ್ತು ಅಂತ. ನನಗೆ ಗೊತ್ತಿರೋರೆಲ್ಲ ಕಾಲ್ ಮಾಡಿ ಕಾಲ್ ಮಾಡಿ ಹೇಳಿದ್ರು. ಸಾರಿ, ಯಾಕಂದರೆ ನಾನು ಅವ್ನಿಗೆ ಹಂಗೆ ಮಾಡಬೇಕು ಅಂತ ಇರಲಿಲ್ಲ, ಏನೋ ಫ್ರ್ಯಾಂಕ್ ವಿಡಿಯೋ ಮಾಡಬೇಕಿತ್ತು ಅಂತ ಆಸೆ ಇತ್ತು, ಹಾಗಾಗಿ ಮಾಡಿದೆ. ತುಂಬ ಚೆನ್ನಾಗಿ ಬಂದಿದೆ. ಸ್ವಲ್ಪ ಜನನೇ ಇರ್ಬೋದು ಅದನ್ನ ನೋಡಿ ಗುಡ್ ಅಂತ ಹೇಳ್ತಿದ್ದೀರಾ ಅಂದರೆ, ಇಷ್ಟೊಂದು ಅಳಿಸ್ಬಿಟ್ರಲ್ಲ ಅಂತೆಲ್ಲ ಹೇಳ್ತಿದ್ದೀರಾ ಅಂದರೆ ಆ ವಿಡಿಯೋ ತುಂಬ ಚೆನ್ನಾಗಿ ಬಂದಿದೆ ಅಂತ ನನ್ನ ಪ್ರಕಾರ ಅನ್ನಿಸ್ತಿದೆ. ನಂಗೆ ತುಂಬ ಖುಷಿ ಆಗ್ತಿದೆ. ಯಾಕೆಂದರೆ ಸ್ವಲ್ಪ ಜನನೇ ನಮಗೆ ಅದ್ರ ಬಗ್ಗೆ ಹೇಳಿದ್ರು ಅದರಲ್ಲಿರೋ ಖುಷಿನೇ ಬೇರೆ. ಯಾಕೆಂದರೆ ಆ ವಿಡಿಯೋ ಚೆನ್ನಾಗಿ ಬಂದಿದೆ, ತುಂಬ ಚೆನ್ನಾಗಿ ಮಾಡಿದ್ದೀರಾ, ಅಷ್ಟೊಂದು ಅಳಿಸ್ಬಿಟ್ರಲ್ಲ ಅಂತೆಲ್ಲ ಹೇಳಿದಾಗ ಆ ವಿಡಿಯೋ ಪರ್ಫೆಕ್ಟ್ ಅಂತ ನಮ್ಗನ್ಸುತ್ತೆ. ಸಖತ್ ಖುಷಿ ಆಯಿತು.
ಎಲ್ಲರೂ ಹೀಗೆ ಸಪೋರ್ಟ್ ಮಾಡ್ತಾರಿ, ಸಬ್ಸ್ಕ್ರೈಬ್ ಮಾಡಿ ವಿಡಿಯೋ ನೋಡಿ. ನಮಗೂ ತುಂಬ ಸಪೋರ್ಟ್ ಮಾಡ್ದಂಗೆ ಆಗುತ್ತೆ. ಯಾಕೆಂದರೆ ನಾವು ನ್ಯೂ ಕಮರ್ಸು, ನಮಗೂ ಏನೋ ಒಂದು ಖುಷಿ ಇರುತ್ತೆ. ಸಬ್ಸ್ಕ್ರೈಬ್ ಮಾಡಿ ವಿಡಿಯೋ ನೋಡಿ. ನನಗೆ ಎಲ್ಲ ಥರ ಕಂಟೆಂಟ್ಗಳನ್ನ ಕೊಟ್ಟು ವಿಡಿಯೋ ಮಾಡಬೇಕು ಅಂತ ತುಂಬ ಇಷ್ಟ ಇದೆ. ನೋಡೋಣ, ನಾನು ಒಳ್ಳೊಳ್ಳೆ ಕಂಟೆ ಕಂಟೆಂಟ್ಗಳನ್ನ ಕೊಟ್ಟು ವಿಡಿಯೋ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಆದಷ್ಟು ನನ್ನ ಪ್ರಯತ್ನ ನಾನು ಮಾಡ್ತೀನಿ, ನೀವು ಸಪೋರ್ಟ್ ಮಾಡಿ. ಜುಬೇರ್ಗೆ ಯಾವ್ಯಾವ ಶಾಪಿಗೆ ಯಾವುದಾದನ್ನ ಇಟ್ಕೊಬೇಕು, ಏನು ಮಾಡಬೇಕು ಅಂತೆಲ್ಲ ಹೇಳ್ತಾ ಇರ್ತೀನಿ ನಾನು ಯಾವಾಗ್ಲೂ. ಅಂದರೆ ಈ ಶಾಪ್ಗೆ ಯಾವುದಿದೆ, ಯಾವ್ದು ಖಾಲಿಯಾಗಿದೆ ಅದನ್ನು ಇಟ್ಕೋ, ಅಲ್ಲಿಗೆ ಯಾವುದು ಖಾಲಿಯಾಗಿದೆ ಅದನ್ನು ಅವ್ನಿಗೆ ಡೀಟೇಲ್ಸ್ ಕೊಡ್ತೀವಿ, ಅಲ್ಲಿಗೆ ಅದನ್ನು ಕೊಟ್ಬಿಡು ಅಂತ ಹೇಳಿ. ಹಾಗಾಗಿ ನಾವು ಎರಡೂ ಶಾಪ್ಗೆ ಡಿವೈಡ್ ಮಾಡ್ಕೊತೀವಿ ಯಾವಾಗ್ಲೂ ಅಷ್ಟೇ. ನಿಮಗೆ ಯಾವಾಗಲೂ ನಾನು ಹೇಳ್ತಿರ್ತೀನಿ, ಎರಡೂ ಶಾಪ್ಗೆ ಡಿವೈಡ್ ಮಾಡ್ತೀವಿ. ಎರಡೂ ಶಾಪಲ್ಲೂ ಎಲ್ಲ ಐಟಮ್ ಸಿಗುತ್ತೆ. ನೀವು ಯಾವುದೇ ಕ್ಲಾತ್ಸು ಮೆನ್ಸಲ್ಲಿ ನೀವು ಏನೇ ಕ್ಲಾತ್ಸ್ ಕೇಳಿದ್ರೂ ಎಲ್ಲ ನಮ್ಮ ಶಾಪಲ್ಲಿ ಸಿಗುತ್ತೆ. ಪ್ರತಿಯೊಂದು ಶೂಸ್ ಇರ್ಬೋದು, ಕ್ಲಾತ್ಸ್ ಇರ್ಬೋದು, ಯಾವುದೇ ಥರ ಕೇಳಿದ್ರು ನಿಮಗೆ ಸಿಗುತ್ತೆ. ಮನೆಯಲ್ಲಿ ಸ್ವಲ್ಪ ಗ್ರಾಸರೀಸ್ ಖಾಲಿಯಾಗಿತ್ತು, ಹಾಗಾಗಿ ಸ್ವಲ್ಪ ತರಬೇಕಿತ್ತು, ತರೋಣ ಅಂದ್ಬಿಟ್ಟು ಹಾಗೆ ಹಳೆ ಶಾಪಿಂದ ನಾನು ರಿಲಯನ್ಸ್ಗೆ ಹೊರಟೆ. ಮುನ್ನಿನೂ ಕೂಡ ಬರ್ತೀನಿ ಅಂತ ಹೇಳಿದ್ಲು, ಹಾಗಾಗಿ ಮುನ್ನಿನೂ ಕೂಡ ಕರ್ಕೊಂಡು ಹೊರಟೆ ನಾನು. ಹೋಗ್ತಿರ್ಬೇಕಾದ್ರೆ ನಮ್ಮ ಮುನ್ನಿ ರೋಡಲ್ಲೆಲ್ಲ ವೀಡಿಯೋ ಮಾಡ್ಕೊಂಡಿದ್ದಾಳೆ, ಹಾಗಾಗಿ ಅದನ್ನು ಕೂಡ ಅಪ್ಲೋಡ್ ಮಾಡಿದ್ದೀನಿ. ಗ್ರಾಸರೀಸ್ ಇತ್ತು, ತುಂಬ ಏನು ಖಾಲಿಯಾಗಿರಲಿಲ್ಲ, ಸ್ವಲ್ಪ ಐಟಮ್ಸ್ ಬೇಕಿತ್ತು. ಯಾಕೆಂದರೆ ಸ್ವಲ್ಪ ಸ್ವಲ್ಪ ಐಟಮ್ಸ್ ಖಾಲಿಯಾಗಿತ್ತು, ಅದು ತಗೊಳ್ಳೇಬೇಕಲ್ಲ ಹೇಗಿದ್ರು ಅಂತ ಹೇಳಿ ಅದನ್ನು ತೊಗೊಳ್ಳಿಕ್ಕೆ ಅಂತ ಹೊರಟಿದ್ವಿ. ಆಲ್ರೆಡಿ ಲೇಟ್ ಆಗಿಬಿಟ್ಟಿತ್ತು, ಹಾಗಾಗಿ ಎಲ್ಲಿ ಕ್ಲೋಸ್ ಮಾಡಿಬಿಡ್ತಾರೆ ಅಂತ ಬೇಗ ಹೊರಟ್ವಿ. ಯಾಕೆಂದರೆ ಒಂದು half an hour forty five minutes time ಇತ್ತು ಅಷ್ಟೇ ಕ್ಲೋಸಿಂಗ್ ಟೈಮ್ಗೆ, ಹಾಗಾಗಿ ಬೇಗ ಬಂದ್ವಿ. ತುಂಬ ಏನು ನೋಡೋಕ್ಕೆ ಹೋಗಲಿಲ್ಲ, ಯಾಕೆಂದರೆ ಆಲ್ರೆಡಿ ಟೈಮು ಆಗಿತ್ತು ಮತ್ತು ನಮಗೂ ಏನು ತುಂಬ ಐಟಮ್ ಬೇಕಾಗಿರಲಿಲ್ಲ. ಹಾಗಾಗಿ ಎಷ್ಟು ಬೇಕು ಅದನ್ನು ಮಾತ್ರ ನೋಡಿ, ಏನು ಬೇಕು ಅದನ್ನು ಮಾತ್ರ ನೋಡಿಕೊಂಡು ನಾವು ತೊಗೊಂಡ್ವಿ. ಬೇಡ ಆಗಿದ್ದನ್ನೆಲ್ಲ ನೋಡೋಕ್ಕೆ ಹೋಗಲಿಲ್ಲ, ಸುಮ್ಮನೆ ನೋಡಿದ್ರೂ ತಗೊಳ್ಳಲ್ಲ, ಏನಕ್ಕೆ ಅವಶ್ಯಕತೆ ಇಲ್ಲ ಅಂತೇಳಿ ಏನು ಬೇಕು ಅಷ್ಟು ಮಾತ್ರ ನೋಡಿಕೊಂಡು ಬೇಗನೆ ನಾವು ಪರ್ಚೇಸ್ ಮಾಡ್ಕೊಂಡ್ವಿ. ನಮ್ಮ ಮೊನ್ನೆ ಯಾವಾಗಲೂ ರಿಲಯನ್ಸ್ಗೆ ಅಥವಾ ಈಸ್ಡೇಗೆ, ಬಿಗ್ ಬಜಾರ್ಗೆ ಬಂದರೆ ಚೆನ್ನಾಗಿ ರೌಂಡ್ ಹೊಡಿತಾಳೆ. ನಾವು ತೊಗೊತೀವೋ ಬಿಡ್ತೀವೋ, ನಾನು ತೊಗೋತಾ ಇರ್ತೀನಿ, ಅವಳು ಫುಲ್ಲು ರೌಂಡ್ಸಲ್ಲಿ ಇರ್ತಾಳೆ, ಎಲ್ಲನೂ ನೋಡ್ಕೊಂಬರ್ತಾಳೆ ಒಂದು ರೌಂಡು. ಹಾಗಾಗಿ ಅವಳು ರೌಂಡ್ ಹೊಡಿತಾ ಇದ್ಲು. ಹಾಗಾಗೇ ಇವತ್ತಿನ ವೀಡಿಯೋ ನಿಮ್ಗೆ ಇಷ್ಟ ಆಗಿದ್ದರೆ ದಯವಿಟ್ಟು ಕಮೆಂಟ್ ಮುಖಾಂತರ ತಿಳಿಸಿ, ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ದಯವಿಟ್ಟು ಪ್ಲೀಸ್ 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 ಸಬ್ಸ್ಕ್ರೈಬ್ ಮಾಡಿ, ವಿಡಿಯೋ ನೋಡಿ. ನೆಕ್ಸ್ಟು ನಾನು ವೀಡಿಯೋ ನೋಟಿಫಿಕೇಷನ್ಗೋಸ್ಕರ ಬೆಲ್ಲೈಕನ್ ಕ್ಲಿಕ್ ಮಾಡಿ. Thank you.